Hi, welcome to my YouTube channel. ಯಾರೆಲ್ಲ ಗ್ರ್ಯಾಜುಯೇಷನ್ನ ಕಂಪ್ಲೀಟ್ ಮಾಡಿ ಮನೆಯಲ್ಲೇ ಯಾವುದೇ ಜಾಬ್ ಇಲ್ಲದೇ ಮನೆಯಲ್ಲೇ ಕುಳಿತಿರುವಂತಹ ವಿದ್ಯಾರ್ಥಿಗಳಿಗೆ ನಾನು ಇವತ್ತು ಒಂದು ಬೆಸ್ಟ್ ಆನ್ಲೈನ್ ಪ್ಲ್ಯಾಟ್ಫಾರ್ಮನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಇದು ಹೇಳೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡಿ. So let's begin the session. ಮೊದಲನೇದಾಗಿ ಈ ಆ್ಯಪ್ ಬಂದುಬಿಟ್ಟು ಆನ್ಲೈನ್ ಪ್ಲಸ್ ಆಫ್ಲೈನ್ ಆಗಿರುತ್ತೆ. ಈ ಆ್ಯಪಲ್ಲಿ ನಿಮ್ಮ ಒಂದು ಆ್ಯಕ್ಟಿವಿಟೀಸ್, ಲೈಕ್ ನೀವು ಎಜುಕೇಷನಲ್ಲಿ ಟೀಚ್ ಮಾಡೋದ್ರಲ್ಲಿ ತುಂಬ ಚೆನ್ನಾಗಿದ್ದಿದ್ರೆ ಅಥವಾ ಯೋಗ ಕ್ಲಾಸನ್ನು ಹೇಳ್ಬೋದು, ಮತ್ತು ಜಿಮ್ ಟ್ರೈನರ್ನು ಕೂಡ ಇಲ್ಲಿ ಪರ್ಸ್ನಲ್ ಟ್ರೈನರ್ನು ಆಗ್ಬೋದು. ಯಾವುದೇ ಆ್ಯಕ್ಟಿವಿಟೀಸ್, ಯಾವುದೇ ಹಾಬಿ ಇರಲಿ ನಿಮ್ಮದು, ಅವು ಯಾವುದು ಆಗಿದ್ದರೂ ಕೂಡ ಇದರಲ್ಲಿ ನೀವು ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡಿ ಪರ್ ಅವರ್ಗಂತ ಇಷ್ಟಿಷ್ಟು ಚಾರ್ಜ್ನ ನೀವು ಮಾಡ್ಬೋದಾಗುತ್ತೆ. ಸೊ ಈ ಆ್ಯಪ್ ಹೆಸರು ಬಂದುಬಿಟ್ಟು ಸೂಪರ್ ಪ್ರೂಫ್ ಅಂತಂದು, superproof.co.in. ಇದು ಇಂಡಿಯಾದಲ್ಲಿರೋದ್ರಿಂದ IN ಅಂತಿದೆ. ಸೊ ಬೇರೆ ದೇಶದ್ದು ಬೇರೆ ಬೇರೆ, AU ಅಂತಂದರೆ ಆಸ್ಟ್ರೇಲಿಯಾ, ಈ ರೀತಿ ಬರುತ್ತೆ. ಸೊ ಮೊದಲು ನಾವೇನು ಮಾಡಬೇಕು, ಈ superproof.co.in ಅಲ್ಲಿ ಕ್ಲಿಕ್ ಮಾಡಿ ಈ ರೀತಿ ವೆಬ್ಸೈಟ್ ಓಪನ್ ಆಗುತ್ತೆ ಇದು. ಸೊ ಇಲ್ಲಿ ನೋಡ್ಬೋದು ನೀವು, ಈ ಮೇಡಮ್ ಅವರು ಇದ್ದಾರಲ್ಲ, ಇವರು ಲ್ಯಾಂಗ್ವೇಜ್ ಬೆಂಗಾಲಿ ಲ್ಯಾಂಗ್ವೇಜ್ಗೆ ಪರ್ ಅವರಿಗೆ ₹1000 ಚಾರ್ಜ್ ಮಾಡ್ತಾರೆ. ಫಸ್ಟ್ ಫ್ರೀ ಕ್ಲಾಸ್ ಅಂದರೆ ಫಸ್ಟ್ ನೀವು ಏನು ಕ್ಲಾಸ್ ತೊಗೋತೀರ, ನೀವು ಏನು ಮಾಡ್ಬೋದು, ಒಂದು ಫ್ರೀ ಡೆಮೋ ಕ್ಲಾಸ್ನವರು ನೀಡ್ತಾರೆ. ಇಲ್ಲಿ ಯಾವ ವಿದ್ಯಾರ್ಥಿಗಳು ಕ್ಲಾಸಸ್ ಕೇಳಬೇಕಂತಾರೋ ಅಂಥವರಿಗೆ ಇದು ಆಗಿರುತ್ತೆ. ನಾವು ಟೀಚ್ ಮಾಡ್ಬೇಕಂತಂದರೆ ನಾವೇನು ಮಾಡಬೇಕು, ನಮ್ಮ ಡೀಟೇಲ್ನಲ್ಲಿ ಆ್ಯಡ್ ಮಾಡಬೇಕು. ನಾನು ಒಂದು ಟೀಚರು ಅಥವಾ ಪರ್ಸ್ನಲ್ ಟ್ರೈನರು, ಈ ರೀತಿ ನಾವು ಕಂಟೆಂಟ್ ಆ್ಯಡ್ ಮಾಡಿ ನಮ್ಮದು ಪ್ರೊಫೈಲ್ ಈ ರೀತಿ ಓಪನ್ ಆಗುತ್ತೆ. ಸೊ ಯಾವ ರೀತಿ ಇದನ್ನು ಪ್ರೊಫೈಲ್ನ ಅಪ್ಡೇಟ್ ಮಾಡಬೇಕು ಅಥವಾ ಆ್ಯಡ್ ಮಾಡಬೇಕು ಅಂತಂದರೆ ಈ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ ಸೈನ್ ಅಪ್ ಅಂತಂದು ಹೊಡೀರಿ. ನಿಮ್ಮ ಮೇಲ್ ಅಕೌಂಟ್ನ ಇಲ್ಲಿ ಹಾಕಿಬಿಡಬೇಕು. ಮೇಲ್ ಅಕೌಂಟ್ ಹಾಕಿದ ಮೇಲೆ ರಿಜಿಸ್ಟರ್ ಬೈ ಇಮೇಲ್ ಅಂತಂದು ಹೊಡೆದ್ರೆ OTP ಬರುತ್ತೆ. OTP ಬಂದ ತಕ್ಷಣ OTP add ಮಾಡಿದ್ಮೇಲೆ ಈ ರೀತಿ ಓಪನ್ ಆಗುತ್ತೆ ನಿಮ್ಮದು. ಈ ರೀತಿ ಬಂದಮೇಲೆ ನೀವು ನಿಮ್ಮ ಪ್ರೊಫೈಲ್ನ ಕ್ರಿಯೇಟ್ ಮಾಡ್ಕೊಂಡು ನೀವು ಎದರಲ್ಲಿ ಎಕ್ಸ್ಪರ್ಟ್ ಇದ್ದೀರಾ ಅದು ಆ್ಯಡ್ ಮಾಡಿ, ಮತ್ತು ನಿಮ್ಮ ಪರ್ ಅವರ್ ನೀವು ಒಂದು ಅವ್ರಿಗೆ ಟ್ರೈನ್ ಮಾಡೋಕ್ಕೆ ಪರ್ ಅವರ್ ಎಷ್ಟು ಚಾರ್ಜ್ ಮಾಡ್ತೀರಂತಂದು ನೀವು ಈ ರೀತಿ 800 ಹಾಕ್ಬೋದು, 400ನು ಹಾಕ್ಬೋದು, ಡಿಪೆಂಡ್ ಅಪಾನ್ ನಿಮ್ಮ ಇದ್ರ ಮೇಲೆ. ಸೊ ಯಾರಾದರೂ ಸ್ಟೂಡೆಂಟ್ಸ್ಗಳು ಅವರಿಗೆ ನೀವು ಇಷ್ಟ ಆಗಿದ್ರೆ, ನಿಮ್ಮ ಕ್ಲಾಸಸ್ ಇಷ್ಟ ಆಗಿದ್ರೆ, ನಿಮ್ಮ ಎಲ್ಲ ಅಂದರೆ ಇವರು ಡಿಸ್ಕ್ರಿಪ್ಷನ್ ನೋಡ್ತಾರೆ, ನಿಮ್ಮ ಟೈಟಲ್ಲು ನೋಡ್ತಾರೆ. ಸೊ ನಿಮ್ಮದು ಪರ್ಸ್ನಾಲಿಟಿ ಮತ್ತು ನಿಮ್ಮ ಡಿಸ್ಕ್ರಿಪ್ಷನ್ ಅವ್ರಿಗೆ ಇಷ್ಟ ಆಗಿದ್ದರೆ ಮತ್ತು ರೇಟ್, ಪರ್ ಅವರ್ದು ರೇಟು ನಿಮ್ಮ ಅವರಿಗೆ ಸ್ಯಾಟಿಸ್ಫಿಕೇಷನ್ ಕೊಟ್ಟರೆ ನಿಮಗೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಕೇಸಿಂದ ಏನು ಮಾಡ್ತಾರೆ, ಆನ್ಲೈನು ಅಥವಾ ನಿಯರ್ ಬೈ you ಇದ್ದರೆ ಅವರು ಹೋಮ್ ಟ್ಯೂಟರ್ನು ಅಫೋರ್ಡ್ ಮಾಡ್ತಾರೆ. This is all about Super Proof. Any doubt ಇತ್ತಿದ್ದರೆ comment ಬಾಕ್ಸಲ್ಲಿ ಡೌಟ್ ಅಂತಂತ ಒಂದು ಕಮೆಂಟ್ ಮಾಡಿ, ನಾನು ನಿಮಗೆ ರೀಚ್ ಔಟ್ ಮಾಡ್ತೀನಿ. Thank you.